ವಿಜಯಪುರ ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಒಂದು ದಲಿತ ಮಹಿಳೆಯರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದನ್ನು ಖಂಡಿಸ್ತೀನಿ. ಯಾಕಂದ್ರೆ ಏನು ಚಾಮುಂಡಿ ದೇವಿ ಮೇಲೆ ಸನಾತನಿಗಳಷ್ಟೇ ಹೂ ಹಾಕಬೇಕು, ಸಾಮಾನ್ಯ ದಲಿತ ಮಹಿಳೆಗೆ ಹೂ ಹಾಕ್ಲಿಕ್ಕೆ ಅವಕಾಶ ಇಲ್ಲ ಅಂತ ಏನು ಹೇಳಿರಿ? ನೀವು ಕೊಡೋ ಅವಕಾಶ ದಲಿತ ಮಹಿಳೆಯರಿಗೆ ಬೇಡ. ಯಾಕಂದ್ರೆ ಈಗಾಗಲೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನದ ಮೂಲಕ ದಲಿತ ಮಹಿಳೆಯರಿಗೆ ಅಷ್ಟೇ ಅಲ್ಲ, ಇಡೀ ನಮ್ಮ ದೇಶದ ಮಹಿಳೆಯರಿಗೆ ಸಮಾನತೆ ಕೊಟ್ಟ ಮಹಾನ್ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ಒಂದು ಮಾತು ಹೇಳಲಿಕ್ಕೆ ನಿಮಗೆ ಯಾವುದೇ ಥರದ ನೈತಿಕತೆ ಇಲ್ಲ. ಇದರ ವಿರುದ್ಧ ನಾವು ಉಗ್ರವಾದ ಹೋರಾಟ ಮಾಡ್ತೀವಂತ ಈ ಒಂದು ಸಂದರ್ಭದಲ್ಲಿ ಹೇಳಿ, ನೀವು ಈ ಒಂದು ಮಾತಿಗೆ ಕ್ಷಮೆನ ಯಾಚಿಸಲೇಬೇಕು. ನಮ್ಮ ಕರ್ನಾಟಕದ ಜನತೆ ಮುಂದೆ ನೀವು ಕ್ಷಮೆ ಕೇಳಬೇಕು.
ವಿಜಯಪುರ ನಗರ ಶಾಸಕರಾಗಿರ್ತಕ್ಕಂಥ ಬಸನಗೌಡ ಯತ್ನಾಳ್ ಅವರು ಮೊನ್ನೆ ಕೊಪ್ಪಳದಲ್ಲಿ ದಸರಾ ಉದ್ಘಾಟನೆ ಕುರಿತು ಮಾತನಾಡುವ ಸಂದರ್ಭದಲ್ಲಿ ಚಾಮುಂಡಿಗೆ ದಲಿತ ಮಹಿಳೆ ಕೂಡ ಹೂ ಹಾಕಲು ಅರ್ಹಳಲ್ಲ ಅನ್ನುವಂಥ ಮಾತನ್ನು ಹೇಳಿರ್ತಕ್ಕಂಥ ಬಸನಗೌಡ ಯತ್ನಾಳ್ ಅವರ ಹೇಳಿಕೆಯನ್ನು ಬಹಳ ಉಗ್ರವಾಗಿ ಕಾಣಿಸುತ್ತಾ, ಸನಾತನ ಧರ್ಮದವರೇ ಈ ಉದ್ಘಾಟನೆ ಮಾಡಬೇಕನ್ನುವಂಥ ಅವರ ಮಾತಿಗೆ ಪೂರಕವಾಗಿ ಸನಾತನ ಧರ್ಮ ಸತತವಾಗಿ ದಲಿತರು ಮತ್ತು ಹಿಂದುಳಿದ ವರ್ಗ ಅಲ್ಪಸಂಖ್ಯಾತರನ್ನ ಶೋಷಣೆಗೊಳಪಡಿಸ್ತಾ ಶೋಷಣೆಯನ್ನ ಮಾಡುತ್ತಾ ಅವರಿಗೆ ಶಿಕ್ಷಣ ದೊರೆಯದಾಗೆ ಮಾಡಿರ್ತಕ್ಕಂಥ ಸಾವಿರಾರು ವರ್ಷಗಳ ನಿದರ್ಶನ ನಮ್ಮ ಮುಂದೆ ಇದೆ. ಹೀಗಾಗಿ ಇಡೀ ದಲಿತ ಸಮುದಾಯದ ಮಹಿಳೆಯರನ್ನ ಬಸನಗೌಡ ಯತ್ನಾಳ್ ಅವರು ಅವಮಾನಿಸಿದ್ದು ಇದನ್ನ ಉಗ್ರವಾಗಿ ಖಂಡಿಸುತ್ತಾ, ಇವರು ಒಂದು ವೇಳೆ ದಲಿತ ಸಮುದಾಯದ ಮಹಿಳೆಯರ ಕ್ಷಮೆ ಕೇಳದೆ ಹೋದಲ್ಲಿ ಇವರ ವಿರುದ್ಧ ಉಗ್ರವಾದ ಹೋರಾಟವನ್ನು ನಾವು ಮಾಡೋದು ಖಂಡಿತ ಅಂತ ಈ ಮೂಲಕ ಎಚ್ಚರಿಕೆಯನ್ನ ನೀಡ್ತಾ ಇದ್ದೀನಿ. ಚನ್ನು ಕಟ್ಟಿಮನಿ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ, ವಿಜಯಪುರ.
ವಿಜಯಪುರ ನಗರ ಶಾಸಕರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೊಪ್ಪಳದಲ್ಲಿ ಮಾತನಾಡ್ಬೇಕಾದ್ರೆ ಹೇಳ್ತಾರೆ, ಮುಸ್ಲಿಂ ಮಹಿಳೆಯರು ಮಾತ್ರ ಅಲ್ಲ, ಚಾಮುಂಡಿಯ ಮುಡಿಯ ಮೇಲೆ ಹೂ ಹಾಕ್ಲಿಕ್ಕೆ ಮುಸ್ಲಿಂ ಮಹಿಳೆಯರು ಮಾತ್ರ ಅಲ್ಲ, ದಲಿತ ಮಹಿಳೆಯರು ಕೂಡ ಯೋಗ್ಯರಲ್ಲ, ಸನಾತನಿಗಳಾಗಿದ್ರೆ ಮಾತ್ರ ಅವರು ಯೋಗ್ಯರು ಅಂತಕ್ಕಂಥ ಮಾತನ್ನ ಹೇಳಿದ್ದೀರಿ. ಬಸನಗೌಡ ಪಾಟೀಲ್ ಪಾಟೀಲ್ ಯತ್ನಾಳ್ ಅವರೇ, ಸನಾತನಿಗಳಂದ್ರೆ ಯಾರು? ಇವತ್ತು ಹಿಂದೂಗಳು ನಾವೆಲ್ಲ ಒಂದು, ದಲಿತರು, ಹಿಂದುಳಿದವರು, ಎಲ್ಲ ಒ ಬಿ ಸಿಗಳು, ಆ ಎಲ್ಲರೂ ಕೂಡ ನಾವು ಒಂದು ಅಂತ ಹೇಳ್ತೀರಿ. ಮತ್ತೆ ಯಾಕೆ ಇವತ್ತಿನ ದಿವಸ ದಲಿತ ಮಹಿಳೆಯರು ಅಂತ ಹೇಳಿ ನಮ್ಮನ್ನ ಸಪರೇಟ್ ಮಾಡಿ ಯಾಕೆ ಮಾತಾಡಿದ್ರಿ? ಇವತ್ತು ನಿಮ್ಮ ಮನಸ್ಥಿತಿ ಹೆಂಗದಪ್ಪ ಅಂತಕ್ಕಂಥ ವಿಚಾರ ಇವತ್ತು ನಮ್ಗೆ ಗೊತ್ತಾಗಿ ಗೊತ್ತಾಗಿದೆ. ನೀವೆಲ್ಲ ಬೇರೆ ಬೇರೆ ಫಂಕ್ಷನ್ಗಳಲ್ಲಿ ಹೋದಲ್ಲಿ ದಲಿತರನ್ನು ಕೂಡ ತಗೊಂಡೋಗಿ ನಾವೆಲ್ಲ ಬಾಬಾ ಸಾಹೇಬ್ ಅನುಯಾಯಿಗಳು, ನಾವೆಲ್ಲ ಸೇವಾಲಾಲ್, ನಾವೆಲ್ಲ ಒಂದು, ಬರೀ ಭಾಷಣಕ್ಕಷ್ಟೇ ನಾವು ಬಾಬಾ ಸಾಹೇಬರು. ಇವತ್ತು ನೀವು ಮಾಡಿರ್ತಕ್ಕಂಥ ಆರೋಪ ಬಹಳ ಕೀಳು ಮಟ್ಟದ್ದಾಗಿದೆ. ನೀವು ಮಾತಾಡಿರ್ತಕ್ಕಂಥ ಮಾತು ಪ್ರತಿಯೊಬ್ಬ ದಲಿತ ಮಹಿಳೆಯರಿಗೂ, ದಲಿತರಿಗೂ ಕೂಡ ಮತ್ತು ಎಲ್ಲ ವರ್ಗದವರಿಗೂ ಕೂಡ ನೋವನ್ನು ತಂದಿದೆ. ನಿಮ್ಮ ಮಾತುಗಳನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಈಗ ನೀವು ಮಾತಾಡಿರ್ತಕ್ಕಂಥ ಮಾತಿಗೆ, ನೀವು ಹೇಳಿರ್ತಕ್ಕಂಥ ಈ ಒಂದು ದಲಿತ ವಿರೋಧಿ ದಲಿತ ಮಹಿಳೆಯನ್ನು ನೀವು ಮಾಡಿರ್ತಕ್ಕಂಥ ಅವಮಾನಕ್ಕೆ ಸೂಕ್ತ ಕಾನೂನು ಕ್ರಮ ನಿಮ್ಮ ಮೇಲೆ ಆಗಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅಡಿಯಲ್ಲಿ ನಾವೆಲ್ಲ ಬದುಕ್ತಾ ಇದ್ದೇವೆ. ಇವತ್ತು ಚಾಮುಂಡಿ ದೇವಿಯ ಆಶೀರ್ವಾದ ಕೂಡ ಎಲ್ಲರ ಮೇಲೆ ಇದೆ. ಆದರೆ ನೀವು ನಿಮ್ಮಂಥವ್ರು ಮಾತಾಡೋದ್ರಿಂದ ಯಾವ ಬದಲಾವಣೆಗಳು ಆಗೋದಿಲ್ಲ, ಆಗುವಂಥ ವ್ಯವಸ್ಥೆ ಇಲ್ಲ ಅಂತಕ್ಕಂಥ ಮಾತನ್ನ ಈ ನಾ ಈ ಸಂದರ್ಭದಲ್ಲಿ ನಾನು ಹೇಳಕ್ಕಾಗಿ ಇಚ್ಛೆ ಪಡ್ತಾ ಇದ್ದೇನೆ. ಈ ದೇ ಈ ರಾ ಈ ನಾಡಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಎಲ್ಲರನ್ನೂ ಕೂಡ ಒಟ್ಟುಗೂಡಿಸಿಕೊಂಡು ಇವತ್ತು ಇಡೀ ರಾಜ್ಯದಲ್ಲಿ ಹಿಂದುಳಿದವರು, ಅಲ್ಪಸಂಖ್ಯಾತರು, ಆ ದಲಿತರು ಎಲ್ಲರನ್ನೂ ಕೂಡ ಕೂಡಿಸಿಕೊಂಡು ಹೋಗ್ತಕ್ಕಂಥ ಮನಸ್ಥಿತಿಯ ಮುಖ್ಯಮಂತ್ರಿಗಳಿಗೆ ಈ ನಾಡಿನಲ್ಲಿ ಇರಬೇಕಾದ್ರೆ ಇವತ್ತು ಅವರು ಎಲ್ಲರಿಗೂ ಕೂಡ ಅವಕಾಶವನ್ನು ಕೊಟ್ಟಿದ್ದಾರೆ. ಇವತ್ತು ಮುಸ್ಲಿಂ ಮಹಿಳೆಯರಿಗೆ ಈ ಮಹಿಳೆಗೆ ಏನಪ್ಪಾ ಅಂತಂದ್ರೆ ಚಾಮುಂಡಿಯ ಮುಡಿಯ ಮೇಲೆ ಹೂವನ್ನು ಹಾಕ್ತಾ ಹಾಕಿ ದಸರಾ ಉತ್ಸವವನ್ನು ಚಾಲನೆ ನೀಡ್ತಕ್ಕಂಥ, ಉದ್ಘಾಟನೆ ಮಾಡ್ತಕ್ಕಂಥ ಅವಕಾಶವನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಮಾನದಲ್ಲಿ ಮತ್ತೊಮ್ಮೆ ಮ ದಲಿತ ಮಹಿಳೆಯರು ಕೂಡ ಅವಕಾಶ ಸಿಗ್ತದೆ ಅಂತಕ್ಕಂಥ ಒಂದು ನಂಬಿಕೆ, ವಿಶ್ವಾಸ ನಮ್ಮ ನಮಗೆ ಇದೆ. ಅಂತ ಸಂದರ್ಭದಲ್ಲಿ ನೀವು ಮಾತಾಡಿರ್ತಕ್ಕಂಥ ಮಾತು ಎಲ್ಲರಿಗೂ ಕೂಡ ನೋವನ್ನು ತಂದಿದೆ. ನೀವು ಹೇಳಿರ್ತಕ್ಕಂಥ ಮಾತನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಹಾಗೆ ನೀವು ಹೇಳಿರ್ತಕ್ಕಂಥ ಮಾತಿಗೆ ನಾವು ಏನಪ್ಪ ನಿಮ್ಮ ಮೇಲೆ ಸೂಕ್ತ ಕಾನೂನು ಕ್ರಮ ಆಗಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ರಮೇಶ್ ಗುಬ್ಬೇವಾಡ, ವಿಜಯಪುರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷರು.
ಮೈಸೂರು ದಸರಾ ಉದ್ಘಾಟನೆಗೆ ಸಾಹಿತಿ ಭಾನು ಮುಷ್ತಾಕ್ ಅವರನ್ನು ಆಮಂತ್ರಿಸಿರುವುದನ್ನು ವಿರೋಧಿಸುತ್ತಾ ದಲಿತ ಮಹಿಳೆಯನ್ನು ಅವಮಾನಿಸಿದ್ದಾರೆ. ಭಾರತದಂತಹ ಪ್ರಜಾಪ್ರಭುತ್ವ ರಾಷ್ಟ್ರದ ಸಂವಿಧಾನದಲ್ಲಿ ಎಲ್ಲರೂ ಸಮಾನರು ಎಂಬುದನ್ನು ಎತ್ತಿ ತೋರಿಸಿದೆ. ಆದರೆ ಅಸ್ಪೃಶ್ಯತೆಯನ್ನು ಪುನರುಚ್ಚರಿಸಿ ಅವಮಾನಗೊಳಿಸಿದ್ದನ್ನು ತೀವ್ರವಾಗಿ ಖಂಡಿಸುತ್ತೇವೆ. ಅಲ್ಲದೆ ಅಲ್ಲದೆ ಯತ್ನಾಳ್ ಅವರು ತಮ್ಮ ಹೇಳಿಕೆಯನ್ನು ವಾಪಸ್ ಪಡೆದು ದಲಿತರ ಕ್ಷಮೆಯಾಚಿಸಬೇಕೆಂದು ಆಗ್ರಹಿಸುತ್ತೇನೆ.